ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಯಾವೆಲ್ಲ ಸ್ಪರ್ಧೆಗಳಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ತಾರೆ ಅನ್ನೋ ಕುತೂಹಲ ಕೂಡ ಜಾಸ್ತಿ ಇದೆ. ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ರಜತ್ ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ ರಜತ್ ಅವರು ಮಾಡಿದಂತಹ ಎಡವಟ್ಟೆ ಏನು, ಕಿಚ್ಚ ಸುದೀಪ್ ಅವರು ಏನೆಲ್ಲ ಹೇಳಿದ್ದಾರೆ, ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ನ ವೇದಿಕೆಗೆ ಎಂಟ್ರಿ ಕೊಟ್ಟಾಗ್ಲೇ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಗರಂ ಆಗಿದ್ರು. ಇನ್ನು ರಜತ್ ಅವ್ರಿಗೂ ಕೂಡ ಸ್ವಲ್ಪ ಭಯನೂ ಕೂಡ ಮುಖದಲ್ಲಿ ಕಾಣಿಸ್ತಾ ಇತ್ತು. ರಜತ್ ಅವರು ಮಾಡಿದಂತಹ ಎಡವಟ್ಟು ಏನಪ್ಪಾ ಅಂತ ಹೇಳಿದ್ರೆ, ಕೆಲವು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ದಲೇ ಇರೋದು, ಹಾಗೆ ಸುರೇಶ್ ಅವರಿಗೆ ಕೆಲವು ಪದಗಳಲ್ಲಿ ಅಶ್ಲೀಲವಾಗಿ ಬೈದಂಥದ್ದು ಈ ಒಂದು ವಿಚಾರದಲ್ಲಿ, ಜೊತೆಗೆ ಕೆಲವು ಸ್ಪರ್ಧಿಗಳಿಗೆ ಹೊಡೆದು ಬಿಡ್ತೀನಿ, ತಟ್ಟು ಬಿಡ್ತೀನಿ ಅಂತ ಹೇಳಿ ಥ್ರೆಟ್ ಅನ್ನ ಮಾಡ್ತಿರುವಂತಹ ವಿಚಾರಕ್ಕೆ, ಟಾಸ್ಕ್ ಅಂತ ಬಂದಾಗ ತುಂಬಾ ಓವರ್ ಆಗಿ ಅಗ್ರೆಸಿವ್ ಆಗ್ತಾ ಇರೋ ಅನ್ನೋ ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಇದೀಗ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ರಜತ್ ಅವ್ರಿಗೆ ಕಿಚ್ಚ ಸುದೀಪ್ ಅವರು ಹೇಳ್ತಾ ಇರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸುರೇಶ್ ಅವರಿಗೆ ಆ ರೀತಿಯಾಗಿ ಅಶ್ಲೀಲ ಪದಗಳನ್ನ ಬಳಸಿ ಬೈಬಾರ್ದಾಗಿತ್ತು. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಕೆಟ್ಟ ಪದಗಳನ್ನ ಬಳಸಿ ಹಾಗೆ ಅಶ್ಲೀಲವಾಗಿ ಬೈದು ಬಿಗ್ ಬಾಸ್ ಮನೆಯಿಂದ ಹೋಗಿದ್ದಾರೆ ಒಬ್ಬರ ಸ್ಪರ್ಧಿಗಳು. ಮತ್ತೊಮ್ಮೆ ಈ ಒಂದು ವಿಚಾರ ರಿಪೀಟ್ ಆದ್ರೆ ತಮಗೂ ಕೂಡ ಬಿಗ್ ಬಾಸ್ ಗೇಟ್ ಓಪನ್ ಆಗುತ್ತೆ, ತಾವು ಕೂಡ ಹೊರಗಡೆ ಹೋಗ್ತೀರಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ವಾರ್ನ್ ಅನ್ನ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಕೂಡಲೇ ಅರ್ಧ ತಿಕ್ಲು ಅರ್ಧ ಪುಕ್ಲು ಅಂತ ಹೇಳ್ದವ್ರು ಏನ್ ಮಾಡ್ತಾ ಇದ್ದೀರಿ ಸರ್ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ದಾರೆ. ಇನ್ನು ಸುರೇಶ್ ಅವ್ರಿಗೆ ಈ ಒಂದು ವಿಚಾರದಲ್ಲಿ ಪ್ರಶ್ನೆ ಮಾಡಿದಾಗ, ಟಾಸ್ಕ್ ಆಡುವಾಗ ಈ ರೀತಿಯಾಗಿ ಇವರು ಅಶ್ಲೀಲವಾಗಿ ಬೈತಾರೆ ಸರ್, ನಮ್ಮ ತಂದೆಯ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತನಾಡ್ತಾರೆ, ಇದನ್ನ ನಾನು ಸಹಿಸ್ಕೊಳ್ಳೋದಿಲ್ಲ ಅಂತಾನು ಕೂಡ ಹೇಳ್ತಾರೆ. ಮತ್ತು ಕಿಚ್ಚ ಸುದೀಪ್ ಅವರು ಹೇಳುವಂತ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ರಜತ್ ಅವರು ಒಂದು ಬಾರಿ ಆ ಒಂದು ಪದವನ್ನ ಬಳಸಿದ್ರೆ ನೀವು ಅದನ್ನೇ 20 ಬಾರಿ ಹೇಳ್ತಿದ್ದೀರಲ್ಲ ಅಂತಾನು ಕೂಡ ಹೇಳ್ತಾರೆ. ನೀವು ಕೂಡ ನೋಡಿರ್ತೀರಿ, ಜಗದೀಶ್ ಅವರು ಕೇವಲ ಒಂದು ಬಾರಿ ಆ ಒಂದು ಅಶ್ಲೀಲ ಪದವನ್ನ ಬಳಸಿರ್ತಾರೆ. ಆದ್ರೆ ಸುರೇಶ್ ಅವರು ಅದನ್ನ ಪದೇ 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 ಒತ್ತಿ ಒತ್ತಿ ಹೇಳುವಂತ ಮುಖಾಂತರ ಬೇರೆಯವರ ಕಿವಿಗೂ ಕೂಡ ಆ ಒಂದು ವಿಚಾರವನ್ನ ಮುಟ್ಟಿಸ್ತಾರೆ. ಮೋರ್ ದೆನ್ ಅವರು 5 to 6 times ಹೇಳ್ತಾರೆ. ಸೊ ಇಲ್ಲೂ ಕೂಡ ಇವರ ಒಂದು ವಿಚಾರದಲ್ಲಿ ಅದೇ ರೀತಿಯಾಗಿ ಮಾಡ್ತಾರೆ. ಟಾರ್ಗೆಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸೋದು ಬಿಗ್ ಸ್ಟ್ರಾಟಜಿಯನ್ನ ಮಾಡ್ಕೊಂಡಿದ್ದಾರೆ ಸುರೇಶ್ ಅವರು. ಸದ್ಯ ಇಲ್ಲಿ ರಜತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾ ಇಲ್ಲ ಯಾವುದೇ ಕಾರಣಕ್ಕೂ. ಹಾಗೆ ಆದ್ರೆ ಅವರಿಗೆ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಖಡಕ್ ಆಗಿರುವಂತಹ ವಾರ್ನ್ಗಳನ್ನ ಕೊಟ್ಟಿದ್ದಾರೆ. ರಜತ್ ಅವರು ಟಾಸ್ಕ್ ಅನ್ನ ಆಡ್ಬೇಕಾದ್ರೆ ಅಗ್ರೆಸಿವ್ ಆಗಿ ಆಟವನ್ನ ಆಡೋದು ಸರಿ, ಆದ್ರೆ ಬೇರೆಯವರಿಗೆ ಅದು ತೊಂದರೆ ಆಗ್ಬಾರ್ದು. ಜೊತೆಗೆ ಅಶ್ಲೀಲ ಪದಗಳನ್ನ, ಕೆಟ್ಟ ಪದಗಳನ್ನ ಹೆಣ್ಣು ಮಕ್ಕಳಿಗೆ ನಿಂದಿಸೋದಾಗಿರ್ಬೋದು, ತಂದೆಗೆ ನಿಂದಿಸೋದಾಗಿರ್ಬೋದು, ಅಥವಾ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಅಶ್ಲೀಲವಾಗಿ ಬೈಯೋದಾಗಿರ್ಬೋದು, ಮತ್ತೊಮ್ಮೆ ಆದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಇರ್ತೀರಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ನೋಡಿ ಇರುವಂತಹ ಸ್ಪರ್ಧಿಗಳು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ನಾಮಿನೇಷನ್ ವಿಚಾರದಲ್ಲಿ ಗುಂಪುಗಾರಿಕೆಯನ್ನ ಮಾಡಿಕೊಂಡು, ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ಗುಂಪುಗಾರಿಕೆಯನ್ನ ಮಾಡಿಕೊಂಡು, ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡಿಕೊಂಡು ಆಟವನ್ನ ಆಡದಂತಹ ಸ್ಪರ್ಧಿಗಳಿಗೂ ಕೂಡ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಐಶ್ವರ್ಯ, ಶಿಶಿರ್ ಇವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಮೋಕ್ಷಿತ್ ಅವ್ರಿಗೂ ಕೂಡ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.